ಮಾಡಿದ್ದೆ ನಾನು. ಬಿ ಆರ್ ಪಾಟೀಲ್ ಅಂತ ಗಂಡು ಮಕ್ಕಳು ಇದ್ದಾರೆ ಅಂತ ನನಗೂ ಗೊತ್ತಾಯ್ತು. ಅವರು ಸತ್ಯ ಮಾತಾಡಿದ್ದೇನೆ, ಇದನ್ನು ಎಲ್ಲಿ ಬೇಕಾದ್ರೂ ಹೇಳ್ತೇನೆ, ಮುಖ್ಯಮಂತ್ರಿಗಳಿಗೂ ಮನವರಿಕೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ಅನೇಕ ಭ್ರಷ್ಟರು, ಕಾಂಗ್ರೆಸ್ಸಿನ ಭ್ರಷ್ಟರು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಂದ್ರೆ ಸತ್ಯ ಮಾತಾಡೋರಿಗೆ ಕಾಂಗ್ರೆಸ್ನಲ್ಲಿ ಜಾಗ ಇಲ್ಲ ಅನ್ನೋದು ಈಗ ಸಾಬೀತಾಗಿದೆ. ಅವರು ಎಲ್ಲಿ ಏನು ಭ್ರಷ್ಟಾಚಾರ ನಡೀತದೆ ಅನ್ನೋದನ್ನ ಮೊದಲು ಮುಖ್ಯಮಂತ್ರಿಗಳಿಗೂ ತಿಳಿಸಿದ್ದಾರೆ. ಇದು ಮೊದಲನೇದೇನಲ್ಲ ಅವರು. ಆದ್ರೆ ಅದರ ಬಗ್ಗೆ ಅವರು ಗಮನ ಕೊಡ್ಲಿಲ್ಲ. ಯಾಕಂತಂದ್ರೆ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದ ಪಾಲುದಾರರು ಇದ್ದಾರೆ ಈಗ. ಆ ಕಾರಣದಿಂದ ಅವ್ರಿಗೆ ಹೇಳಿದ್ರು ಪ್ರಯೋಜನ ಇಲ್ಲ ಅಂತೇಳಿ ನೇರವಾಗಿ ನಿಮ್ಮ ಮೀಡಿಯಾ ಮುಂದೆ ಹೇಳಿದ್ದಾರೆ. ಅದರಿಂದ ನಾನು ಅವರನ್ನ ಅಭಿನಂದಿಸ್ತೇನೆ.
ಸರ್, ಎಚ್ ಕೆ ಪಾಟೀಲ್ ಸಹಿತ ಗಣಿ ಅಕ್ರಮ ಗಣಿಗಾರಿಕೆ ಬಗ್ಗೆ ಇದನ್ನ ಬರ್ತಿದ್ದಾರೆ. ಮಂತ್ರಿ ಈಗ ಬಿ ಆರ್ ಪಾಟೀಲ್ ಅವರು ಜಮೀರ್ ಅಹಮದ್ ಅವ್ರ ಹೆಸರು ಹೇಳಿಲ್ಲ ಅಂತಂದು ವಾದ ಮಾಡ್ತಿದ್ದಾರೆ ಸರ್. ಈಗ ಅಂದ್ರೆ ಯಾವುದೇ ಹೆಸರು ಹೇಳಿಲ್ಲ, ಆಡಿಯೋದಲ್ಲಿ ಯಾರು ಯಾರ ಹೆಸರು ಹೇಳಿಲ್ಲ ಅಂತ.
ಯಾರು ಯಾಕೆ ಹೇಳ್ಬೇಕು? ಅದಕ್ಕೆ ಮಂತ್ರಿಗಳು ಅವರಲ್ವಾ? ಅವ್ರೇನಾದ್ರೂ ಅದಕ್ಕೆ ಮಂತ್ರಿ, ಅವ್ರ ಮಂತ್ರಿ ಅಲ್ಲದೆ ಇದ್ರೆ ಅವ್ರ ಹೆಸರು ಹೇಳೋದು ಬೇಕಾಗಿಲ್ಲ. ಯಾರು ಅದರ ಮಂತ್ರಿ ಆಗಿರ್ತಾರೋ ಅವರು ಅದರ ಇದನ್ನ ಅಪಾದನೆಗೆ ಅವರು ಉತ್ತರ ಕೊಡ್ಬೇಕು, ಅವರೇ ಅದನ್ನು ಒಪ್ಕೊಳ್ಬೇಕು.
ರಾಜೀನಾಮೆ ಕೊಡೋ ಅವಶ್ಯಕತೆ ಬರಲ್ಲ, ಜಮೀರ್ ಅಹಮದ್ ಅವ್ರು ಕೊಡಂಗಿಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿ ದೇಶ ಮಾತಾಡುವಾಗ ಭ್ರಷ್ಟಾಚಾರ ಮಾಡಿದ್ರು ನಾನು ಬದುಕಬೇಕು ಅನ್ನೋದಾದ್ರೆ ಇವರ ಮಂಡುತನಕ್ಕೆ ನಾವ್ಯಾರು ಉತ್ತರ ಕೊಡಕ್ಕಾಗೋದಿಲ್ಲ. ಈಗ ವಿರೋಧ ಪಕ್ಷದವರು ಇಷ್ಟು ಎಷ್ಟು ಭ್ರಷ್ಟಾಚಾರ ಹಗರಣಗಳನ್ನು ಹೊರಗೆ ತಂದರೂ ಕೂಡ, ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ನುಂಗಿದ್ರು, ನಾವು ಹೇಳಿದ್ವಿ. ಅದನ್ನ ಅದನ್ನ ಸದನದಲ್ಲಿ ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಆದ್ರೆ ರಾಜೀನಾಮೆ ಕೊಟ್ಟಿಲ್ಲ. ಮೂಡಾದಲ್ಲಿ ತಾವೇ ಹದಿನಾಲ್ಕು ಸೈಟ್ಗಳನ್ನು ನುಂಗಿದ್ರು. ಅವ್ರು ಹೇಳಿದ್ರು ಯಾರಿಗೂ ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ. ಹೌದು, ರಾತ್ರೋರಾತ್ರಿ ನೀವ್ ಯಾಕೆ ಜಗ್ಗಿದ್ದು? ಹದ್ನಾಲ್ಕು ಸೈಟ್ಗಳನ್ನು ವಾಪಸ್ ಯಾಕೆ ಕೊಟ್ರಿ ಅಂದ್ರೆ ನೀವು ಕದ್ದಿದ್ದಕ್ಕೆ ವಾಪಸ್ ಕೊಟ್ರಿ ಅಲ್ವಾ? ಅಷ್ಟೇ ಅಲ್ಲ, ಇನ್ನೊಂದು ಐದು ಎಕರೆ ಜಮೀನು ಪ್ರಿಯಾಂಕ್ ಖರ್ಗೆ ಅವರು ವಾಪಸ್ ರಾತ್ರೋರಾತ್ರಿ ಕೊಟ್ರಿ. ಯಾಕೆ ಕೊಟ್ರಿ ಅಂದ್ರೆ ನಿಮ್ಮ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎಷ್ಟು ಹೇಳಿದ್ರು ಕೂಡ ನೀವು ಅದನ್ನು ಒಪ್ಪುತ್ತೀರಿ ಮಾನಸಿಕವಾಗಿ, ಅದ್ರ ರಾಜೀನಾಮೆ ಕೊಡಲ್ಲ. ಅಂದ್ರೆ ಮೊಂಡುತನ. ನೀವು ನೀವು ಬಂದಿರೋದು ಇದು ಲೂಟಿ ಮಾಡ್ಲಿಕ್ಕೆ ಹೊರತು ಜನರ ಸೇವೆ ಮಾಡ್ಲಿಕ್ಕಲ್ಲ ಅನ್ನೋದು ಇದರಿಂದ ಪ್ರೂವ್ ಆಗಿದೆ.
ಬಿ ಆರ್ ಪಾಟೀಲ್ ಅವರು ಇವತ್ತು ಸಿದ್ದರಾಮಯ್ಯ ಭೇಟಿ ಆಗ್ತಿದ್ದಾರೆ ಸರ್.
ಅದು ಅವ್ರು ಆಗೋದು ಬಿಡೋದು ಬೇರೆ ವಿಷಯ, ನಮ್ಗೇನ್ ಸಂಬಂಧ ಇಲ್ಲ. ಈಗ ಅವ್ರು ಇಷ್ಟೆಲ್ಲ ಮಾಡಿದ್ಮೇಲೆ ಕರೆದು ಮಾತಾಡ್ತೀವಿ.
ಸರ್, ರಾಜೀನಾಮೆ ಕೊಡೋವರೆಗೂ ಸರ್, ರಾಜೀನಾಮೆ ಕೊಡೋ ಹೋರಾಟನ ಹೆಂಗ ಸರ್?
ಮುಖ್ಯಮಂತ್ರಿಗಳದ್ದು ಆನ್ಸರ್ ಬಹಳ ಚೆನ್ನಾಗಿದೆ. ಅವರ ಇಷ್ಟೊಂದು ಇಷ್ಟೊಂದು ಭ್ರಷ್ಟಾಚಾರ ಮಾಡಿಬಿಟ್ಟಿದಾರಲ್ಲ ಅಂತ ಹೇಳಿದ್ರೆ, ಇಲ್ಲ ಅವ್ರನ್ನ ಕರೆದು ಮಾತಾಡ್ತೀನಿ ಅಂದ್ರೆ ಅದ್ರ ಅರ್ಥ ಏನು? ನೀವೆಷ್ಟು ಭ್ರಷ್ಟಾಚಾರ ಮಾಡಿದ್ದೀರೋ ಅದನ್ನ ಇನ್ನೆಲ್ಲೂ ಹೇಳಕ್ ಹೋಗ್ಬೇಡಿ, ನನ್ಗೊಂದ್ ಅರ್ಧ ಕೊಟ್ಬಿಡಿ, ನಿನ್ನ ನಿಮ್ಮನ್ನ ಕ್ಷಮಿಸ್ಬಿಡ್ತೀನಿ. ಅದ ಇದ ವಿಷಯ. ಮುಖ್ಯಮಂತ್ರಿ ಆದವರು ಭ್ರಷ್ಟಾಚಾರದ ಆರೋಪ ಬಂದಾಗ ತಾವೇ ರಾಜೀನಾಮೆ ಕೊಡ್ಬೇಕು, ಇಲ್ಲ ಅಂದ್ರೆ ಯಾರ ಮೇಲೆ ಬಂದಿದೆ ಅವ್ರನ್ನ ಕೊಡಿಸ್ಬೇಕು. ಎರಡೂ ತಾಕತ್ತಿಲ್ಲ ಅಂತಂದ್ರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಯೋಗ್ಯರೇ ಅಲ್ಲ.
ಸರ್, ರಾಜೀನಾಮೆ ಕೊಡೋವರೆಗೂ ಹೋರಾಟನ ಹೆಂಗ ಸರ್?
ನಿನ್ನೆ ಜಿ ಪರಮೇಶ್ವರ್ ಅವ್ರು ಹೇಳ್ತಾರೆ ಸರ್, ನಿನ್ನೆ ಜಿ ಪರಮೇಶ್ವರ್ ಹೇಳ್ತಾರೆ,
ಇದು ಇಷ್ಟಕ್ಕೆ ಹೋರಾಟ ಮಾಡ್ತಾರ ಅಥವಾ ರಾಜೀನಾಮೆ ಪಡಿತಾರ ಸರ್?
ಒಬ್ಬ
ಸರ್,
ನನ್ನ ಹತ್ರನೂ
ಅಲ್ಲ,
ಇದಿಷ್ಟಕ್ಕೆ ಬರೀ
ದುಡ್ಡಿಲ್ಲ, ಸಿದ್ದರಾಮಯ್ಯ ಹತ್ರನೂ ದುಡ್ಡಿಲ್ಲ ಅಂತ ಹೇಳ್ತಾರೆ ಸರ್. ಏನ್ ಪರಿಸ್ಥಿತಿ ಇದೆ?
ಪಾಪ ಅವರು ಸತ್ಯ ಒಪ್ಕೊಂಡಿದ್ದಾರೆ. ನಮ್ಮ ಹತ್ರ ದುಡ್ಡಿಲ್ಲ, ನಾವೇನು ಮಾಡಕ್ಕಾಗಲ್ಲ, ಅಭಿವೃದ್ಧಿ ಇಲ್ಲ ಹೇಳ್ತಾರೆ. ನೀವು ನೋಡಿದಿರಲ್ಲ, ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರಿ. ಮೂರ್ ತಿಂಗಳು ನಾಲ್ಕು ತಿಂಗಳಾದ್ರೂ ಯಾವ ಗ್ಯಾರಂಟಿ ತಲುಪಲಿಲ್ಲ, ಜನ ಗಲಾಟೆ ಮಾಡಿದ್ರು. ಜಾರ್ಜ್ ಅವ್ರು ಹೇಳ್ತಾರೆ, ಏ ಗ್ಯಾರಂಟಿ ಏನ್ ತಿಂಗಳು ತಿಂಗಳ ಕೊಡಕ್ ಅದೇನ್ ಸಂಬಳನ ಅಂತಾರೆ. ಅಂದ್ರೆ ನೀವ್ ಯಾವಾಗ ಕೊಡೋದು ಯಾವಾಗ? ಆಮೇಲೆ ಗ್ಯಾರಂಟಿ ಇಷ್ಟ ಬಂದಾಗ ನಾವು ಕೊಡ್ತೀವಿ ಅಂತಾರೆ. ಆಮೇಲೆ ಏನ್ ಗಿಡದಿಂದ ಬಿಡ್ಸ್ಕೊಂಬರಲ್ಲ, ನೀವೇ ಕಟ್ಟೋ ದುಡ್ಡಲ್ಲೇ ವಾಪಸ್ ಕೊಡೋದು ಅಂತಾರೆ. ಇದಕ್ಕೆ ಯಾಕೆ ಮಾಡ್ಬೇಕಾಗಿತ್ತು? ಇದೊಂದು ರೀತಿ ಏನ್ ಹೇಳ್ತಾರೆ, ನಾಮರ್ದ ಕೆಲಸ ಅಂತಾರೆ ಇದನ್ನ.
ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡ್ತಾ ಇದಾರೆ, ವಿಳಂಬ ಯಾಕಂದ್ರೆ ಕೇಂದ್ರದ ನಿಯಮದ ಅದು ಪಾಲನೆ ಲೇಟ್ ಆಗ್ಲತ್ತ ಅಂತ ಹೇಳ್ತಾರೆ.
ಅಲ್ಲ, ಕೇಂದ್ರದಿಂದ ದುಡ್ಡು ಬಂದಾಗ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಯಾವ ದುಡ್ಡು ಕೊಡ್ಬೇಕು? ಕೇಂದ್ರದ್ದು ಏನು ಬರ್ತದೋ ನೀವು ಕೇಳದೆ ಇದ್ರು ಬರುತ್ತೆ ಅದು. ಅದು ನೀವು ರಾಜಕೀಯ ಮಾಡ್ಲಿಕ್ಕೆ ಆಗಾಗ ಕೇಂದ್ರನೇ ಹೋಗ್ತೀರಿ. ಗ್ಯಾರಂಟಿಗೂ ದುಡ್ಡಿಗೂ ಕೇಂದ್ರಕ್ಕೆ ಏನ್ ಸರ್ಕಾರ ಸಂಬಂಧ ಇದೆ? ಜೊತೆಗೆ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿಗಳು S C P T S P ಹಣ ದಲಿತರಿಗೆ ಮೀಸಲಿಟ್ಟಿದ್ದು ಅವರ ಅಭಿವೃದ್ಧಿಗೆ. ಅದನ್ನು ಕೂಡ ನೀವು ಗ್ಯಾರಂಟಿಗಳಿಗೆ ತಗೊಂಡ್ಬಿಟ್ಟು ನೀವು ಅವ್ರಿಗೂ ಅನ್ಯಾಯ ಮಾಡಿದ್ದೀರಿ. ಎಲ್ಲರಿಗೂ ಖಜಾನೆ ಹಣ ಕೊಟ್ಟು ಎಸ್ ಸಿ ಪಿ ಹಣವನ್ನು ಅವ್ರಿಗೆ ಕೊಡ್ತಾ ಇದ್ದೀರಿ. ಇದು ದೊಡ್ಡ ಮೋಸ, ಆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಪಾಪ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಆ ಮುಖಂಡರುಗಳು ಬಾಯಿ ಮುಚ್ಚಿ ಕುಳಿತಿದ್ದಾರೆ. ಹೇಳ್ತಾರಲ್ಲ, ಶಾಲೆಗಳಲ್ಲಿ ಸಣ್ಣ ಮಕ್ಕಳಿಗೆ ಏನಾದ್ರೂ ತಪ್ಪು ಮಾಡಿದಾಗ ಅಥವಾ ಜಾಸ್ತಿ ಮಾತಾಡಿದಾಗ, ಏ ಕೈ ಕಟ್ ಬಾಯಿ ಮುಚ್ಚು ಅಂತಾರಲ್ಲ, ಹಂಗೆ ಎಲ್ಲರೂ ಸೇರಿ ಆ ದಲಿತ ಲೀಡರ್ಗಳನ್ನ ಕೈ ಕಟ್ ಬಾಯಿ ಮುಚ್ಚು ಮಾಡಿ ಕುಳಿಸೋದು.
ಸರ್, ಇದು ಹೋರಾಟ ಬರೀ ಹೋರಾಟ ಅಷ್ಟೇ, ರಾಜೀನಾಮೆ ಕೊಡೋ ಹೋರಾಟ ಸರ್?
ಬಿಜೆಪಿ ಹೋರಾಟ ಬಿಜೆಪಿ ಹೋರಾಟವನ್ನು ಎಲ್ಲಿಗೆ ತಗೊಂಡು ಹೋಗ್ತದೆ?
ಬಿಜೆಪಿ ಸದಾ ಹೋರಾಟವನ್ನ ಕಂಟಿನ್ಯೂ ಹೀಗೆ ಇಟ್ಟಿರುತ್ತೆ. ನಾವು ಯಾವುದೇ ಕಾರಣಕ್ಕೆ ಸೋಲುವ ಪ್ರಶ್ನೆ ಇಲ್ಲ. ಇದರ ಅಂತ್ಯ ಕಾಣುವವರೆಗೂ ಹೋರಾಟ ಮಾಡ್ತೀವಿ.
ಸರ್, ಹೋರಾಟ ಹೋರಾಟ ಬರೀ ಸೀಮಿತನ, ರಾಜೀನಾಮೆ ಕೊಡೋ ಹೋರಾಟ ಸರ್?
ಆ
ಅದೇ ಹೇಳಿದ್ರಿ, ಈಗ ಅದೇ ಹೇಳ್ಬೇಕು.
ಹೋರಾಟ ರಾಜೀನಾಮೆ ಕೊಡೋ ಹೋರಾಟನ ಬರೀ ಹಿಂಗೆ?
ನೋಡಿ, ಇನ್ನು ಇನ್ನೊಂದು ಪ್ರಾಬ್ಲಮ್ ಇದೆ. ನಾವು ಯಾವುದೇ ಸಮಸ್ಯೆ ಅವ್ರು ಬಂದಾಗ, ಹಗರಣ ಬಂದಾಗ ನಮ್ಮ ಹತ್ರ ಒಂದು ಬ್ಯಾಟ್ ಇದೆ. ಏ ಒಂದು ಹಗರಣ ಬಂತು ಅಂತೇಳಿ ಬ್ಯಾಟ್ ಮಾಡಕ್ ಹೋದ್ರೆ ಒಂದೇ ಸಾರಿ ಮೂರು ಹಗರಣ ಬಂದ್ಬಿಡ್ತದೆ.
ಹಗರಣಗಳ ಸರ್ಕಾರ ಇದು. ದಿನ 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 ಒಂದೊಂದು ಹಗರಣ.
ಸರ್, ಕಲಬುರಗಿಯಲ್ಲಿ ಟ್ರಿಬಲ್ ಮರ್ಡರ್ ಆಗಿದೆ ಸರ್ ನಿನ್ನೆ.
ನಾವ್ ಯಾವುದೇ ಹೋರಾಟ ಮಾಡ್ಲಿಕ್ಕೆ ಇದು ಎತ್ಕೊಳ್ಳೋಷ್ಟೊತ್ತಿಗೆ ಇನ್ನೊಂದು ಬರ್ತದೆ. ಇದನ್ನ ಕ- ಅಂತ್ಯ ನೋಡಕ್ಕೆ ಇಲ್ಲ, ಅಷ್ಟೊತ್ತಿಗೆ ಇನ್ನೊಂದು ಬರ್ತದೆ. ನಾವ್ ಅದು ಮಾಡ್ಲಿಲ್ಲ ಅಂದ್ರೆ ನೀವೇ ಕೇಳ್ತೀರಿ, ಏ ಅದು ಬಂತು ಯಾಕೆ ಮಾಡ್ಲಿಲ್ಲ ಅಂತ.
ಸರ್ ಈಗ
ಸರ್, ಸಿದ್ದರಾಮಯ್ಯ
ಈಗ
ಸರ್ ಸರ್
ಸರ್ ಸರ್ ಕಲಬುರಗಿ
ಹೇಳ್ತಾರ ಸರ್
ಸರ್ ಸರಣಿ ಸರಣಿ
ಕಲಬುರಗಿ ಒಳಗ ನಿನ್ನೆ ರಾತ್ರಿ ತ್ರಿಬಲ್ ಮರ್ಡರ್ ಆಗಿದೆ.
ಸರ್ ಸರ್ ಸಿದ್ದರಾಮಯ್ಯ ಹೇಳ್ತಾರ ಬಿಜೆಪಿ ಅವರು ಸುಳ್ಳೇ ಬಿಜೆಪಿ ಅವರು ದೇವರು ಅಂತಾರ ಸರ್, ಮನೆ ದೇವರು ಅಂತಾರ.
ಸರಣಿ ಸರ್ ಸರಣಿ ವಿರುದ್ಧ ಸರ್.
ಆ
ಸಿದ್ದರಾಮಯ್ಯ ಸುಳ್ಳೇ ಬಿಜೆಪಿ ಅವರು ಮನೆ ದೇವರು, ಬರೀ ಸುಳ್ಳು ಆರೋಪಗಳು ಅಂತಾರ ಅವ್ರು.
ಈಗ ಸುಳ್ಳುಗಳ ಸರ್ದಾರ ಯಾರು ಅಂತೇಳಿ ಈ ರಾಜ್ಯಕ್ಕೆ ಸಿದ್ದರಾಮಯ್ಯ ಅನ್ನೋದು ಬಾಯ್ಪಾಠ ಆಗೋಗಿದೆ. ಅವರನ್ನ ಜನ ಏನ್ ಕರೀತಾರೋ ಅದು ನಮ್ಮ ಕಡೆ
ಚಲವಾದಿ ಸರ್, ಚಲವಾದಿ ಸರ್, ಒಂದೇ ಒಂದೇ ಸರ್, ಒಂದು ಸರ್, ಈಗ ಸರ್ಕಾರ ವಿರುದ್ಧ ಸರ್ಕಾರ ವಿರುದ್ಧ ಸರಣಿ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ.
ट्रिपल मर्डर होगा सर, उसके बारे में क्या है सर?
ಈಗ ಸರ್ಕಾರ ಸಿ ಎಲ್ ಪಿ ಮೀಟಿಂಗ್ ಕರೆದವರಿಗೆ ಮುಲಾಮ್ ಹಚ್ಚಕೊಂಡಿದೆ.
ಅದನ್ನೇ ನಾನು ಹೇಳ್ದೆ, ನಿನ್ ದಮ್ಮಯ್ಯ ನಿನ್ ಕಾಲು ಹಿಡ್ಕೊಳ್ತೀನಪ್ಪ, ಏನು ಹೇಳಕ್ ಹೋಗ್ಬೇಡ, ದಯವಿಟ್ಟು ಸುಮ್ನೆ ಇದ್ಬಿಡು, ನಿನ್ಗೇನಾದ್ರೂ ಬೇರೆ ಒಂದು ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಕೇಳೋ ಪರಿಸ್ಥಿತಿ ಬಂದಿದೆ.
ಅಂದ್ರೆ ಸಿ ಎಲ್ ಪಿ ಅಂದ್ರೆ ಅದೇನಾ ಸರ್?
ಅಲ್ಲ, ಅದಕ್ಕೆ ಕರೀತಾ ಇರೋದು, ಅದಕ್ಕೆ ಕರೀತಾ ಇರೋದು. ನೋಡಿ, ಇವತ್ತು ರಾಜ್ಯ ಸರ್ಕಾರ ಯಾವ ರೀತಿ ಸಿಕ್ಕಾಕೊಂಡಿದೆ ಅಂದ್ರೆ ಅವರು ಈ ಭ್ರಷ್ಟಾಚಾರದಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ವಿರೋಧ ಪಕ್ಷಗಳು ಹೇಳೋದಕ್ಕಿಂತ ಅವರ ಶಾಸಕರೇ ಅವ್ರ ಮೇಲೆ ಬಿದ್ದು ಬಿಟ್ಟಿದ್ದಾರೆ. ಈಗ ಅವರನ್ನ ಬಾಯಿ ಮುಚ್ಚಿಸೋದು ಅಷ್ಟು ಸುಲಭ ಇಲ್ಲ.
ಕೈ ಮುಗ್ತಾರೆ.